Hi, welcome back to Shashikala YouTube channel. ನಾವು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು soyabean curry. ಯಾವ ಥರ ಮಾಡ್ಬೇಕು ತೋರಿಸ್ತೀವಿ ಬನ್ನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಈರುಳ್ಳಿ, ಟೊಮೆಟೊ, ಖಾರ, ಉಪ್ಪು, ಅರಿಶಿಣ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪೌಡ್ರು, ಚಿಕನ್ ಮಸಾಲ, ಕರಿಬೇವು, ಕೊತ್ತಂಬರಿ, ಸೋಯಾಬೀನ್.
ನೋಡ್ರಿ, ಇವಾಗ ಎಣ್ಣೆ ಹಾಕತ್ತಾ ಇದ್ದೀನಿ. ಅದು ಈರುಳ್ಳಿ ಟೊಮಟೊ ಹುರ್ಕೋಬೇಕು ಇವಾಗ. ಇವಾಗ ಎಣ್ಣೆ ಕಾಯ್ತು, ಈರುಳ್ಳಿ ಹಾಕ್ತಾ ಇದ್ದೀನಿ. ನೋಡ್ರಿ, ಇವಾಗ ಈ ತರ ಕೆಂಪು ಹುರ್ಕೋಬೇಕು ಈರುಳ್ಳಿ. ಈಗ ಕೆಂಪು ಈರುಳ್ಳಿ ಆದ್ಮೇಲೆ ಟೊಮಟೊ ಹಾಕ್ತೀನಿ. ನೋಡ್ರಿ, ಇವಾಗ ನೋಡ್ರಿ ಟೊಮಟೊ ಈರುಳ್ಳಿ ಹುರ್ಕೊಂಡದಾಯ್ತು. ಕೊತ್ತಂಬರಿ ಹಾಕಿ ಈಗ ರುಬ್ಕೊಂಡ್ ಬರ್ತೀವ್ರಿ ಇವಾಗ. ನೋಡ್ರಿ, ಇವಾಗ ಬಿಸಿ ನೀರಲ್ಲಿ ನೆನೆ ಇಟ್ಟಿದೇವಲ್ಲ, ಇವಾಗ ನೀರ್ ಬಸ್ಕೋಬೇಕು ಇವೆಲ್ಲ ಹಿಂಗ. ನೋಡ್ರಿ, ಇವಾಗ ಎಣ್ಣೆ ಕಾಯ್ತು. ಈರುಳ್ಳಿ ಟೊಮಟೊ ಹುರ್ಕೊಂಡಿದ್ದೇವಲ್ಲ, ಅದ್ರಾಗೆ ಎಣ್ಣೆ ಇತ್ತು ಅದೇ ಬಾಣ್ಲಿದಾಗೆ ಸೋಯಾಬೀನ್ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಫ್ರೈ ತರ ಮಾಡ್ಕೋಬೇಕು ಇವಾಗ.
ನೋಡ್ರಿ, ಇವಾಗ ಸೋಯಾಬೀನ್ ಸ್ವಲ್ಪ ಎಣ್ಣೆದಾಗ ಫ್ರೈ ಮಾಡ್ಕೊಂಡಿದೀವಿ.
ನೋಡ್ರಿ, ಇವಾಗ ಸೋಯಾಬೀನ್ ಪಲ್ಯ ಮಾಡೋದು ಹೇಳ್ತೀನಿ. ಇವಾಗ ಎಣ್ಣೆ ಹಾಕತ್ತಾ ಇದ್ದೀನಿ ನೋಡ್ರಿ ಬಾಣ್ಲಿ ಇದಕ್ಕೆ ಬೋಗಣಿಗೆ ಎಣ್ಣೆ ಹಾಕಿದ್ದೀನಿ. ಇವಾಗ 2-3 ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ನೋಡ್ರಿ, ಅರಿಶಿನ ಕರಿಬೇವು ಎಲ್ಲ ಹಾಕಿದ್ದೀನಿ. ಈಗ ಉಪ್ಪು ಹಾಕತ್ತಾ ಇದ್ದೀನಿ. ಇವಾಗ ಖಾರದ ಪುಡಿ, ಈಗ ಗರಂ ಮಸಾಲ, ಇದು ಚಿಕನ್ ಮಸಾಲ ರೀ, ಗರಂ ಮಸಾಲ ಇಲ್ಲ, ಚಿಕನ್ ಮಸಾಲ ಹಾಕತ್ತಾ ಇದ್ದೀವಿ. ಧನಿಯಾ ಪೌಡ್ರ್ ಎಲ್ಲ ಹಾಕೋತೀನಿ ನೋಡ್ರಿ ಇವಾಗ. ನೋಡ್ರಿ, ಎಲ್ಲ ಮಸಾಲ ಹಾಕಿದೀವಿ, ಅದು ಫ್ರೈ ಆಗ್ತೈತೆ ನೋಡ್ರಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು. ಅದನ್ನು ಎಣ್ಣೆಲ್ಲೇ ಫ್ರೈ ಮಾಡ್ಕೊಂಡಿದೀವಲ್ಲ, ಇವಾಗ ಇದನ್ನು ಸ್ವಲ್ಪ ಖಾರ ಉಪ್ಪು ಹಾಕಿದೀವಲ್ಲ, ಅದನ್ನು ಸ್ವಲ್ಪ ಫ್ರೈ ಆಗ್ಬೇಕು.
ಈ ಥರ ಎಣ್ಣೆ ಎಣ್ಣೆ ಬಿಡ್ಬೇಕ್ರಿ.
ಎಣ್ಣೆ ಎಣ್ಣೆ ಸೈಡಿಗೆಲ್ಲ ಬಿಟ್ಟ ಮೇಲೆ ಇದು ಆಗ್ಯದಂತ ನೋಡ್ರಿ. ಫ್ರೈ ಮಾಡಿದ ಆ ಕಡೆ ಈ ಕಡೆ ಸೈಡಿಗೆಲ್ಲ ಎಣ್ಣೆ ಬಿಟ್ಟದಂತು. ಇವಾಗ ನೋಡ್ರಿ, ಇದು ಸೋಯಾಬೀನ್ ನೆನ್ಸಿಟ್ಟಿದ್ದು ಫ್ರೈ ಮಾಡಿದ ಎಣ್ಣೆಲಿ ಫ್ರೈ ಮಾಡಿ ಸೋಯಾಬೀನ್ ಹಾಕೋತಾ ಇದ್ದೀನಿ ಇವಾಗ.
ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಕೋಬೇಕಿದು.
ಒಂದು 5 ನಿಮಿಷ ಫ್ರೈ ಆಗಬೇಕು.
ನೋಡ್ರಿ, ಇವಾಗ ಫ್ರೈ ಮಾಡಿದಾಯ್ತು. ಇದು ಸೋಯಾಬೀನು ಇವಾಗ 2 ಲೋಟದಷ್ಟು ನೀರು ಹಾಕೋತಾ ಇದ್ದೀನಿ. ಇವಾಗ ನೀರಾಕಿ ಚೆನ್ನಾಗಿ ಇದು ಮಾಡ್ಬೇಕು, ಮತ್ತೆ ತಿರ್ಕೋಬೇಕು ಸ್ವಲ್ಪ. ಸೋಯಾಬೀನ್ ಪಲ್ಯ ಕುದೀತೈತೆ.
ಸೈಡಿಗೆಲ್ಲ ಯಾವ ಥರ ಎಣ್ಣೆ ಬಿಟ್ಕೊಂಡಿದೆ ನೋಡಿ.
ನೋಡ್ರಿ, ಪಲ್ಯ ರೆಡಿ ಆಯ್ತು. ನೋಡ್ರಿ, ಈ ತರ ಸೈಡಿಗೆ ಎಣ್ಣೆ ಬಿಟ್ಕೋಬೇಕು. ಪಲ್ಯ ರೆಡಿ ಆಗಿದ್ರೆ ಈ ತರ ಎಣ್ಣೆ ಬಿಟ್ಕೋತದ ನೋಡ್ರಿ. ಪಲ್ಯ ರೆಡಿ ಆಯ್ತು. Chapatti ಮಾಡ್ತೀವಿ ನೋಡ್ರಿ. ಸೋಯಾಬೀನ್ ಪಲ್ಯ ಮಾಡ್ತಾ ಇದ್ದೀವಿ. ಅಲ್ಲಿ ಪಲ್ಯ ಆಗೋಟ್ಗೆನೆ ಇದು ಹಿಟ್ಟು Chapatti ಹಿಟ್ಟು ನಾದಿಡ್ಬೇಕಂತ ಹಿಟ್ಟು ಸೋಸ್ತಾ ಇದ್ದೀನಿ ನೋಡ್ರಿ. ನೋಡ್ರಿ, ಇದು ಗೋಧಿ ಹಿಟ್ಟಿಗೆ ಉಪ್ಪು ಹಾಕೋತಾ ಇದ್ದೀನಿ. ಬೇಕಾದಷ್ಟು ಸ್ವಲ್ಪ ಹಾಕೋತಾ ಇದ್ದೀನಿ ಅಷ್ಟು ಇದು ಎಣ್ಣೆ ಹಾಕೋತಾ ಇದ್ದೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಸ್ವಲ್ಪ ಚೆನ್ನಾಗಿ ಸ್ಮೂತ್ ಆಗಿ ಬರ್ಬೇಕು ನೋಡ್ರಿ. ಈಗ ನೀರು ಹಾಕೋತಾ ಇದ್ದೀನಿ. ಹಿಟ್ಟು, ಎಣ್ಣೆ, ಉಪ್ಪು, ನೀರು ಹಾಕಿ ನಾದ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಕೊರಿ. ನೋಡ್ರಿ, ನಾದಿದಾಯ್ತು. ಇಷ್ಟು ಸ್ಮೂತಾಗಿ ನಾದ್ಬೇಕಿದು ನೋಡ್ರಿ. ಸ್ಮೂತಾಗಿ ನಾದಿದಾಯ್ತು. ಸ್ವಲ್ಪ ಅದ್ರ ಮ್ಯಾಲೆ ಎಣ್ಣೆ ಹಾಕಿ ಇಡೋದ್ರಿ ಈ ಥರ ಚೆನ್ನಾಗಿ ಆಗಿಲ್ಲ ಅಂತ. ನೋಡ್ರಿ, ಹಿಟ್ಟು ನೆನೀತು ಚೆನ್ನಾಗಿ ನೋಡ್ರಿ. ಈಗ ಹಿಟ್ಟು ಚೆನ್ನಾಗಿ ನೆಂದದ. ನೋಡ್ರಿ, Chapatti ಮಾಡ್ತೀವಿ ನೋಡ್ರಿ. ಈಗ ನೋಡ್ರಿ, Chapatti ಪದ್ರ ಪದ್ರ Chapatti ಮಾಡ್ತೀವಿ ನೋಡ್ರಿ. ಈ ಸೈಜ್ ಮಾಡ್ಕೋಬೇಕು. ಪದ್ರ ಪದ್ರ Chapatti ಮಾಡ್ತಾ ಇರೋದು ನಾವು ನೋಡ್ರಿ. ಸ್ವಲ್ಪ ಹಿಟ್ಟು ಹಾಕೋತೀನಿ, ಸ್ವಲ್ಪ ಹಿಟ್ಟು ಹಚ್ಕೋತೀನಿ ಇದಕ್ಕೆ. ಈಗ ನೋಡ್ರಿ, ಮತ್ತೆ ಮಡ್ಚ್ಕೋತೀನಿ ಎಣ್ಣೆ ಹಚ್ಚಿ ಈ ಥರ ಮಾಡ್ಕೋತೀನಿ ನೋಡ್ರಿ. ಈ ಥರ ಆದರೆ Chapatti ಪದ್ರ ಪದ್ರ ಬರುತ್ತೆ ನೋಡ್ರಿ, ಸ್ಮೂತ್ ಆಗುತ್ತೆ Chapatti ನೋಡ್ರಿ. ಹೆಂಚಿಗೆ ಎಣ್ಣೆ ಹೊಡಿತಾ ಇದ್ದೀನಿ. ಹೆಂಚು ಕಾಯ್ದದ ನೋಡ್ರಿ, Chapatti ಹಾಕ್ತಾ ಇದ್ದೀನಿ.
ಮತ್ತು Chapatti ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋದು.
ಸ್ವಲ್ಪ ಎಣ್ಣೆ ಹಾಕೋಬೇಕು ನೋಡ್ರಿ.
ನೋಡ್ರಿ, ಅದು ಹೆಂಗ್ ಉಬ್ಕಲಕತ್ತದ ನೋಡ್ರಿ, ಮೇಲೆ ಗುಳಿ ಗುಳಿ ಬರ್ತೈತಿ ನೋಡ್ರಿ.
ನೀವು Chapatti ಹಿಟ್ಟು ಚೆನ್ನಾಗಿ ನಾದ್ಕೊಂಡ್ರೆ ಈ ಥರ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ ರೀ.
ನೋಡ್ರಿ, ಈಗ ಹಾಕ್ತಾ ಇದ್ದೀನಿ.
ಎಷ್ಟು ಚೆನ್ನಾಗಿ ಉಬ್ತೈತೆ ನೋಡಿ.
ನೋಡ್ರಿ, Chapatti ಎಲ್ಲ ರೆಡಿ ಆಗ್ಯದ ಮಾಡಿದ್ದು ಈ ಥರ ಆಗ್ಯಾವ ನೋಡ್ರಿ.
ನೋಡ್ರಿ, ಚಪಾತಿನೂ ಆಯಿತು, ಪಲ್ಯನೂ ಆಯಿತು, ಅನ್ನನೂ ಆಯ್ತು ರೀ. ಎಷ್ಟು ಈಸಿ ರೆಸಿಪಿಯಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.